ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟ್ಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪೀಪಲ್ಸ್ ಚಾಂಪಿಯನ್ Mokshitha ಅವರು ನಮ್ಮ ಜೊತೆಗಿದ್ದಾರೆ. ಆ, ಅವರ debut cinema Middle Class Ramayana ಆ, ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸೊ ಅವರನ್ನು ಮಾತಾಡ್ಸ್ತಾ ಹೋಗೋಣ ಬನ್ನಿ. Mokshitha ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಸಿನಿಮಾ ಬಿಡುಗಡೆ ಡೇಟ್ ರಿಲೀಸ್ ಆಗಿದೆ. ಸೊ ಸೆಪ್ಟೆಂಬರ್ ಹನ್ನೆರಡಕ್ಕೆ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಷ್ಟು ಖುಷಿ ಆಗ್ತಾ ಇದೆ?
Thank you thank thank you thank you so much. ನೋಡಿ, ನಾನು ಬಿಗ್ ಬಾಸ್ ಇಂದ ಹೊರಗೆ ಬಂದ ತಕ್ಷಣ ಬಂದು ಇಂಟರ್ವ್ಯೂ ಮಾಡಿದ್ರಿ. ಆಮೇಲೆ ಇನ್ಯಾವುದು ಆ, ನಮ್ಮ ಫೋಟೋ ಶೂಟ್ಗೂ ಬಂದು ವಿಡಿಯೋ ಮಾಡಿದ್ರಿ. ಈಗ ಈಗ್ಲೂ ಬಂದು ನೀವೇ ವಿಡಿಯೋ ಮಾಡ್ತೀರ, ಅಂದ್ರೆ ನೀವೇ ಬಂದು ಏನಿದೆಲ್ಲ ಕನ್ಫ್ಯೂಸ್ ಆಗ್ತಿದೆ, ಚಿಟ್ ಚಾಟ್.
ಚಾಟ್ ಮಾಡ್ತಾ ಇದೀವಿ.
ಈಗ್ಲೂ ನೀವೇ ಬಂದು ಚಿಟ್ ಚಾಟ್ ಮಾಡ್ತಾ ಇದೀರಾ.
ಎಸ್, ಸೊ ಅಂದ್ರೆ ಇದು ಕಾಂಪ್ಲಿಮೆಂಟಾ ಅಥವಾ ನೀವು ಯಾಕೆ ಬರ್ತಾ ಇದ್ದೀರಾ ಮತ್ತೆ ಮತ್ತೆ ಅಂತ ಹೇಳ್ತಿರೋದು ಹೇಗೆ?
ಹೆಂಗ್ ಹೇಳಕ್ಕಾಗತ್ತೆ ಹೇಳಿ ಆತರ? ಸಿ, ನೀವ್ ಬಂದ್ ಹಿಂಗ್ ಮಾತಾಡ್ಸೋದಕ್ಕೆ ತಾನೇ ಎಷ್ಟೋ ಜನ ಗೊತ್ತಾಗುತ್ತೆ ಅಲ್ವಾ? ನೀವು ಕೇಳೋ ಕ್ವೆಶನ್ ಇವಾಗ ನಮ್ ತಲೆಯಲ್ಲಿ ಇರುತ್ತೆ, ಈ ತರ ಕ್ವೆಶನ್ಸ್ ಗಳು ಕೇಳಿದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ನೀವು ಕೇಳಿರ್ತೀರಾ ಆತರ ಕ್ವೆಶನ್ಸ್, ನಾವ್ ಅದನ್ನ ಆನ್ಸರ್ ಮಾಡಕ್ ನಮ್ಗಲ್ಲೊಂದು ಜಾಗ ಸಿಕ್ಕಿರುತ್ತೆ.
Thank you so much. So ಪ್ರಶ್ನೆಗಳ ಬಗ್ಗೆ ಹೊಗಳಿದ್ದಕ್ಕೆ. So Middle Class Ramayana trailer ಈಗಷ್ಟೇ ನೋಡಿದ್ವಿ. ಸೊ ತುಂಬಾನೇ ಅಂದ್ರೆ ನಂಗೆ ಸರ್ಪ್ರೈಸಿಂಗ್ ಅಂತ ಅನಿಸ್ತು, because D glam look ಅಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಮೊದಲನೇ ಸಿನಿಮಾದಲ್ಲೇ ಒಂದು ಹಾಡಲ್ಲಿ ಬಿಟ್ರೆ ಕಂಪ್ಲೀಟ್ ಆಗಿ ಸಿನಿಮಾದಲ್ಲಿ ಡಿ ಗ್ಲಾಮ್ ಲುಕ್ ಅಂತ ಹೇಳಿದ್ರಿ. ಸೊ ಯಾಕೆ ಈ ನಿರ್ಧಾರ ಯಾಕಾಗಿತ್ತು ಅಂತ?
ಹೀರೋಯಿನ್ ಅಂದ ತಕ್ಷಣ ವಾವ್ ಅಂತ ಕಾಣಿಸೋದೇ ಇರುತ್ತೆ ಸಿನಿಮಾಲಿ. ಅವಾಗ ಏನಾಗುತ್ತೆ ಅಂತಂದ್ರೆ ಜಾಸ್ತಿ ಹೀರೋ ಕಡೆನೇ ಇರುತ್ತೆ ಗಮನ. ಈ ಡಿ ಗ್ಲಾಮ್ ಲುಕ್ ಅಲ್ಲಿ ಕಾಣಿಸ್ಕೊಂಡಾಗ ಅಷ್ಟ್ ಚೆನ್ನಾಗಿರೋ ಹುಡುಗಿ ಏನ್ ಹಿಂಗ್ ಕಾಣಿಸ್ಕೋತಿದಾರೆ ಅಂತ ಅಟ್ಲೀಸ್ಟ್ ಅವಾಗ ನಮ್ಮನ್ನ ಇಲ್ಲಿ ಆಡಿಯನ್ಸ್ ನೋಡ್ತಾರೆ ಅಂತ. ಆಮೇಲೆ ಅದು ಅಲ್ಲದೆ ಇನ್ನೊಂದೇನಂತಂದ್ರೆ, ಯಾವತ್ತು ಆರ್ಟಿಸ್ಟ್ ಅವ್ರ ಲುಕ್ಸ್ಗಿಂತ ಅವ್ರ ಪರ್ಫಾರ್ಮೆನ್ಸ್ ಅಲ್ಲಿ ಗೆಲ್ಬೇಕು, ಅದನ್ನ ನಂಬ್ತೀನಿ ನಾನು. ಸೊ ಇದು ಪರ್ಫಾ ನನ್ನ ಪರ್ಫಾರ್ಮೆನ್ಸ್ಗೆ ಸ್ಕೋಪ್ ಇದೆ ಇಲ್ಲಿ, ಹಾಗಾಗಿ ಇದನ್ನ ಒಪ್ಕೊಂಡೆ.
ಸೊ ಈ ಸಿನಿಮಾನ ನೀವು ಬಿಗ್ ಬಾಸ್ ಹನ್ನೊಂದಕ್ಕೆ ಹೋಗೋಕ್ಕಿಂತ ಮೊದಲೇನೆ ಒಪ್ಕೊಂಡಿದ್ರಿ ಆಕ್ಚುಲಿ. ಸೊ ಈಗ ರಿಲೀಸ್ ಆಗ್ತಾ ಇದೆ. ಸೊ ಇವತ್ತು ಏನ್ ಆಡಿಯನ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಅದೇ ಅದಕ್ಕೆ ತಕ್ಕ ಹಾಗೆ ಸಿನಿಮಾದ ಕಥೆ ಇರುತ್ತಾ, ನರೇಶನ್ ಇರುತ್ತಾ, ಯಾವ ರೀತಿ ಬದಲಾವಣೆಗಳಾಗಿದೆ ಹೇಗೆ ಅಂತ?
ಇಲ್ಲ, ನೀವ್ ಅಲ್ಲಿ ಏನ್ ಟ್ರೈಲರ್ ನೋಡಿದ್ರಿ ಅದೇ ತರ ಇದೆ ಸಿನಿಮಾ. ಮಿಡಲ್ ಕ್ಲಾಸ್ ಸಿನಿಮಾ ಅಂದ್ರೆ ಈ ಮಿಡಲ್ ಕ್ಲಾಸ್ ರಾಮಾಯಣದಲ್ಲಿ ಮಿಡಲ್ ಕ್ಲಾಸ್ ಲೈಫ್ ನ ತುಂಬಾ ನೀಟಾಗಿ ತೋರಿಸಿದ್ದಾರೆ. ನೀವು ಅದನ್ನ ನೋಡ್ತಿದ್ದ ಹಾಗೆ ಅನ್ಸುತ್ತೆ, ಓ ಇದು ನನ್ ಫ್ರೆಂಡ್ ಲೈಫ್ ಲೈಫ್ ಅಲ್ಲಿ ಹಿಂಗಾಗಿದೆ ಅಲ್ವಾ, ನಮ್ಮನೆ ಅಕ್ಕಪಕ್ಕದ ಮನೇಲಿ ಹಿಂಗಾಗಿದೆ ಅಲ್ವಾ ಅಂತ ನಿಮ್ಗೆ ಅನ್ಸುತ್ತೆ. ಆ ತರ ಒಂದು ಕತೆ. ಇಲ್ಲಿ ನೋಡಿದ ತಕ್ಷಣ ಸಿಂಪಲ್ ಅಂತ ಅನ್ಸುತ್ತೆ, ಓ ಇದು ನೋಡಿದ್ರೆ ಆ ಎಸ್ ಹಿಂಗಾಗಿದೆ ಹೌದು ಅಂತ ಅನ್ಸೋ ಸಿನಿಮಾ. ಇಲ್ಲಿ ಯಾವ್ದೇ ರೀತಿ ಗಿಮಿಕ್ ಆಗ್ಲಿ ಅಥವಾ ಈ ಫೈಟ್ಸು ಗೀಟ್ಸು ಹಂಗ್ ಇಷ್ಟ್ ಜನ ಕೊಡಿದ್ರಿ ಅಷ್ಟ್ ಜನ ಕೊಡಿದ್ರು ಆ ತರ ಎಲ್ಲ ಏನೂ ಇಲ್ಲ. ಸಿಂಪಲ್ ಅಂಡ್ ಸಾದಾ ಸಿನಿಮಾ, ಸಿಂಪಲ್ ಸಾದಾ ಸಿನಿಮಾ.
ಸೊ ಹೀರೋಗೆ ಎಂಟ್ರಿ ಸೀನ್ ಆ ಥರ ಏನಿರಲ್ಲ, ಎಂಟ್ರಿ ಫೈಟ್ ಆತ ಆ ಥರದ್ದು ಏನೂ ಇರಲ್ಲ. ಬಟ್ ಹೀರೋಯಿನ್ ಏನಾದ್ರು ಆ ಥರ ಎಂಟ್ರಿ ಸೀನ್ಸ್ ಅಂತ ಏನಾದ್ರು ಇದೆಯಾ Mokshitha ಅವರಿಗೆ ಸ್ಪೆಷಲಿ?
ಇದೆಲ್ಲ ನೀವು ಇದಕ್ಕೆಲ್ಲ ನಿಮ್ಗೆ ಆನ್ಸರ್ ಬೇಕು ಅಂತಂದ್ರೆ ಪ್ಲೀಸ್ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸಿನಿಮಾಗ್ ಬನ್ನಿ, ಸಿನಿಮಾ ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ಹಂಗಂದ್ರೆ ಮೋಸ್ಟ್ಲಿ ಇದೆ ಅಂತ ಅನ್ಕೊಳ್ಬಹುದು. ಮತ್ತೆ ಇದು ಒಲವಾಗಿ ಬಾರೇನಿ ಹೃದಯದ ಮಹಾರಾಣಿ ಅಂತ ಹಾಡಲ್ಲಿ ಆಕ್ಚುಲಿ ರಾಜೇಶ್ ಕೃಷ್ಣ ಅವರು ಹಾಡಿ ಹೊಗಳಿದಾರೆ ನಿಮ್ಮನ್ನ. ಸೊ ನಿಮ್ ಹೆಸರು ಮಹಾರಾಣಿನೇ ಆಗಿರುತ್ತಾ ಸಿನಿಮಾದಲ್ಲಿ ಹೇಗೆ ಅಂತ?
ಇಲ್ಲ, ನನ್ನ ಹೆಸರು ಸೌಂದರ್ಯ ಅಂತ. ಪಾಪ ಇದನ್ನ ಹೇಳ್ದೆ ಇದ್ರೆ ಹೇಗೆ? ಸೌಂದರ್ಯ ಅಂತ ನನ್ನ ನನ್ನ ಪಾತ್ರದ ಹೆಸರು ಸೌಂದರ್ಯ ಅಂತ ಹೆಸರು. ಬಟ್ ಅಲ್ಲಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಸೌಂದರ್ಯನೇ ಇಲ್ಲ ಅಂತ. ಎಸ್, ಕಾಂಟ್ರಾಸ್ಟ್ ಇದೆ.
ಸೊ ಇನ್ನು ಇವಾಗ ಮೊದಲನೇ ಸಿನಿಮಾ ಆಗಿರೋದ್ರಿಂದ ನಾನು ಲಾಸ್ಟ್ ಟೈಮ್ ಕೂಡ ಕೇಳಿದ್ದೆ, ಸೊ ಸೀರಿಯಲ್ ಇಂದ ಮೂವಿಗೆ ಬರೋರ್ನ ಅಂದ್ರೆ ಜನ ಅಕ್ಸೆಪ್ಟ್ ಮಾಡೋ ರೀತಿ ಇವಾಗ ಬದಲಾಗ್ತಾ ಬರ್ತಾ ಇದೆ. ಆಕ್ಚುಲಿ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ಅಂದ್ರೆ ಬರೀ ಸೀರಿಯಲ್ಗೆ ಮಾತ್ರ ಸೀಮಿತವಾಗಿ ಅಲ್ಲಿ ಅಷ್ಟೇ ನೋಡ್ತಾ ಇದ್ರು, ಸಿನಿಮಾದಲ್ಲಿ ನೋಡ್ತಿರ್ಲಿಲ್ಲ. ಬಟ್ ಯಾವಾಗ ಬದಲಾಗಿದೆ. ಬಟ್ ನಿಮ್ಗೆ ಎಷ್ಟು ನಂಬಿಕೆ ಇದೆ ಜನ ಥಿಯೇಟ್ರಿಗೆ ಬರ್ತಾರೆ, ನಿಮ್ಗೊಂದು ಫೇಸ್ ವ್ಯಾಲ್ಯೂ ಇದೆ ಇವಾಗ ಆಲ್ರೆಡಿ, ಅದನ್ನ ಥಿಯೇಟರ್ ಒಂದು ಆಡಿಯನ್ಸ್ ಆಗಿ ಕನ್ವರ್ಟ್ ಆಗ್ತಾರೆ ಅಂತ ಎಷ್ಟು ನಂಬಿಕೆ ಇದೆ ನಿಮ್ಗೆ ಅಂತ?
ಕತೆ ಚೆನ್ನಾಗಿದ್ದಾಗ ಮೌತ್ ಪಬ್ಲಿಸಿಟಿ ಆಗೇ ಆಗುತ್ತೆ. ಮೇನ್ ಕತೆ ಚೆನ್ನಾಗಿರ್ಬೇಕು. ಇಲ್ಲಿ ಯಾರು ಆರ್ಟಿಸ್ಟ್ ಅನ್ನೋದು ಮುಖ್ಯ ಅಲ್ಲ. ಮೋಕ್ಷಿತನಾರು ಮಾಡ್ಲಿ, ಇನ್ಯಾರಾದ್ರೂ ಮಾಡ್ಲಿ, Mokshitha ಮಾಡಿದ್ರು ಅಂದ ತಕ್ಷಣ ಜನ ಸಿನ್ ಥಿಯೇಟರ್ಗೆ ಬಂದ್ಬಿಡಲ್ಲ. ಕತೆ ಚೆನ್ನಾಗಿರ್ಬೇಕು, ಸಬ್ಜೆಕ್ಟ್ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಅದರಿಂದ ಮೌತ್ ಪಬ್ಲಿಸಿಟಿ ಆಗೇ ಆಗುತ್ತೆ.
ಸೊ ಇನ್ನು ಇವಾಗ ಬಿಗ್ ಬಾಸ್ ಸೀಸನ್ ಹನ್ನೆರಡು ಹನ್ನೊಂದು ಆಯ್ತು, ಹನ್ನೆರಡು ಇನ್ನೇನು ಬರ್ಲಿಕ್ಕಿದೆ. ಸೊ ಅದಕ್ಕೂ ಕುಚ್ಚ ಕಿಚ್ಚ ಸುದೀಪ್ ಸುದೀಪ್ ಅವರೇ ಆಕ್ಚುಲಿ ಅವರೇ ಎಲ್ಲ ಹೋಸ್ಟ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಅಂಟಿಲ್ ಫಿಫ್ಟೀನ್ತ್. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ಪ್ಲಸ್ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾರೆಲ್ಲ ಕಂಟೆಸ್ಟೆಂಟ್ಸ್ ಆಗಿ ಬರಬಹುದು ಅನ್ನೋ ಒಂದು ಐಡಿಯಾ ಇದೆ ನಿಮಗೆ?
ಕಂಟೆಸ್ಟೆಂಟ್ಸ್ ಗಳ ಬಗ್ಗೆ ನಿಜವಾಗ್ಲೂ ಒಂಚೂರು ಯೋಚನೆ ಇಲ್ಲ. Because ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿಲ್ಲ ನಾನು. ಅಂದ್ರೆ ಆಕ್ಟಿವ್ ಸೋಷಿಯಲ್ ಮೀಡಿಯಾ ಆಕ್ಟಿವೇ ಇಲ್ಲ ನಾನು. ನನ್ನ ಅಕೌಂಟ್ ಕಂಪ್ಲೀಟ್ ಆಗಿ ಹ್ಯಾಂಡಲ್ ಮಾಡೋದೇ ಟೀಮ್. ಸೊ ಹಾಗಾಗಿ ನಾನು ಆಕ್ಟಿವ್ ಇರೋದು ಕಮ್ಮಿ. ಹಾಗಾಗಿ ಯಾರ್ಯಾರು ಹೆಸರು ಓಡಾಡ್ತಿದೆ ಅನ್ನೋದು ಕೂಡ ನನಗೆ ಅಷ್ಟು ಗೊತ್ತಿಲ್ಲ. ಬಟ್ ಸರ್ರೇ ಹೋಸ್ಟ್ ಮಾಡ್ತಿದ್ದಾರೆ ಅನ್ನೋದು ಕೇಳಿ ಖುಷಿ ಆಯ್ತು. Because ಅವ್ರು ಅದನ್ನ ಹೋಸ್ಟ್ ಮಾಡಿಲ್ಲ ಅಂದ್ರೆ ಬೇರೆ ಯಾರು ಅಲ್ಲಿ ಅದಕ್ಕೆ ಸೆಟ್ ಆಗಲ್ಲ ಅಂತಾನೆ ಅನ್ಸೋದು. ಆ ಜಾಗಕ್ಕೆ ಅವ್ರನ್ನ ಬಿಟ್ಟು ಇನ್ಯಾರು ಸೂಟ್ ಆಗಲ್ಲ. So he is the only one.
So ಇನ್ನು ಆಕ್ಚುಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ಸ್ ಎಲ್ಲರೂ ಕೂಡ ಆಲ್ಮೋಸ್ಟ್ ಈಗ ಶಿಶಿರ್ ಅವರು ವಾಪಸ್ is back to like serials ಆ ಥರದ್ದೆಲ್ಲ. ನೀವು ಈಗ ಬುಲೆಟ್ ಆಪ್ ಅಲ್ಲಿ ಒಂದು ಮೈಕ್ರೋ ಸೀರೀಸ್ ಮಾಡಿದ್ರಿ, ಇನ್ನೊಂದು ಮಾಡಿದ್ರಾ?
ಇನ್ನೊಂದ್ ಮಾಡಿದೆ, ಎರಡು ಮಾಡಿದೆ.
ಓಕೆ,
ಬುಲೆಟ್ ಆಪ್ಗೆನೆ ಎರಡು ಮೈಕ್ರೋ ಸೀರೀಸ್ ಮಾಡಿದೆ. ಒಂದು ಅದೇ ಕಣ್ಣು ಅಂತ ಆ Vinay Gowda ಅವ್ರ ಜೊತೆ ಮಾಡಿದೆ.
Vinay Gowda.
ಈಗ ಇನ್ನೊಂದು ಮಾಡಿದೀನಿ ಹೊಸದು. ಆಕ್ಚುಲಿ ನಿನ್ನೆ ನೈಟ್, ಇವತ್ತು ಬೆಳಗಿನ ಜಾವ ಅದ್ರ ಶೂಟಿಂಗ್ ಮುಗ್ದಿದ್ದು.
Okay, but release ಇನ್ನೂ ಲೇಟ್ ಇದೆ.
ಸೊ ಕಂಪ್ಲೀಟ್ ಆಯ್ತು. ಇನ್ ಮೇ ಬಿ ಇನ್ನೊಂದು ವಿತ್ ಇನ್ ಒನ್ ಮಂತ್ ಅದು ರಿಲೀಸ್ ಆಗುತ್ತೆ.
ಕರೆಕ್ಟ್. ಸೊ ಅಂದ್ರೆ ಅಂದ್ರೆ ನಾನು ಯಾಕೆ ಅದೊಂದು ಪ್ರಶ್ನೆ ಕೇಳಕ್ ಬಂದಿದ್ದು ಅಂದ್ರೆ, ಸೊ ಮತ್ತೆ ನಾವು ಕಿರುತೆರೆಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾ Mokshitha ಅವ್ರನ್ನ, ಅಥವಾ ಇನ್ನು ಸಿನಿಮಾಗಳನ್ನೇ ಮಾಡ್ಕೊಂಡು ಹೋಗ್ತೀರಾ, ಅಥವಾ ಈ ಮೈಕ್ರೋ ಸೀರೀಸ್ ವೆಬ್ ಸೀರೀಸ್ ಆ ಥರನೇ ನಿಮ್ ಲಕ್ಷ್ಯ ಇರುತ್ತಾ ಹೇಗೆ ಅಂತ?
ಸಿ, ನಾನು ಸಿನಿಮಾನೇ ಮಾಡ್ಬೇಕು, ಸೀರಿಯಲ್ಲೇ ಮಾಡ್ಬೇಕು ಅಥವಾ ಮೈಕ್ರೋ ಸೀರೀಸೇ ಮಾಡ್ಬೇಕು ಅಂತ ನಾನು ಅನ್ಕೊಂಡೇ ಇಲ್ಲ. ಯಾವ ಕತೆಗಳು ನನ್ನ ಹತ್ರ ಏನ್ ಬರ್ತಿದೆ, ನನಗ್ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಮಾಡ್ತಾ ಇದ್ದೀನಿ ನಾನು ಅಷ್ಟೇ. ಇದೇ ಮಾಡ್ಬೇಕು ಅದೇ ಮಾಡ್ಬೇಕು ಅಂತ ಅನ್ಕೊಂಡಿಲ್ಲ ನಾನು.
ಸೊ Middle Class Ramayana ಅಂತ ಸಿನಿಮಾದ ಹೆಸರು. Mokshitha ಅವ್ರದ್ದು ಮಿಡಲ್ ಕ್ಲಾಸ್ ಅಥವಾ ಯಾವ ಕ್ಲಾಸ್ ಹೇಗೆ ಅಂತ?
ನಮ್ದು ಪಕ್ಕ ಮಿಡಲ್ ಕ್ಲಾಸ್.
ಓಕೆ, ಸೊ ಇನ್ನು ಈಗ ನಾನು ಯಾವ ಪ್ರಶ್ನೆ ಇನ್ನೊಂದು ಸಿನಿಮಾಗಳನ್ನ ಯಾಕೆ ಮಾಡ್ತಾ ಇರ್ತೀರಾ ಅಂತ ಕೇಳಿದೆ ಅಂತಂದ್ರೆ, ಈಗ ಒಂದು ಸೀರಿಯಲ್ ಪ್ರಾಜೆಕ್ಟ್ ಅಂತಂದ್ರೆ ಅಟ್ಲೀಸ್ಟ್ ಒಂದು ಫೈವ್ ಇಯರ್ಸ್ ಅಥವಾ ತ್ರೀ ಇಯರ್ಸ್ ತನಕ, ಅಂದ್ರೆ ಒಂದು ಅಫಿಷಿಯಲ್ ಒಂದು ಗೌರ್ಮೆಂಟ್ ಜಾಬ್ ತರ ಕಂಟಿನ್ಯೂಸ್ ಆಗಿ ಇನ್ಕಮ್ ಬರ್ತಿರುತ್ತೆ, ಏನು ಹೆದರಿಕೆ ಇರಲ್ಲ, ಅಟ್ಲೀಸ್ಟ್ ಸೆಕ್ಯೂರಿಟಿ ಇರುತ್ತೆ. ಬಟ್ ಸಿನಿಮಾ ಅಂತಂದ್ರೆ ಆ ಸಿನಿಮಾ ಬರಬೇಕು, ಮತ್ತೆ ಆ ಸಿನಿಮಾ ಗೆಲ್ಬೇಕು, ಅದ್ರ ಮೇಲೆ ಬೇರೆ ಅವಕಾಶ ಸಿಗ್ಬೇಕು, ಅದರಿಂದ ಪೇಮೆಂಟ್ ಆ ಥರದ್ದೆಲ್ಲ. ಸೊ ಹಿಂಗೆ ಯೋಚನೆ ಮಾಡಿದೀರಾ ಅಂತ?
ಸಿ, ದುಡ್ಡಿಗೋಸ್ಕರ ಕೆಲಸ ಮಾಡೋದಕ್ಕಿಂತ ನನಗೆ ನನ್ ನನಗೆ ಪರ್ಫಾರ್ಮ್ ಮಾಡೋದಕ್ಕೆ ಎಲ್ಲಿ ಸ್ಪೇಸ್ ಇರುತ್ತಲ್ಲ ಅಂತ ಕ್ಯಾರೆಕ್ಟರ್ಸ್ ಮಾಡ್ಬೇಕು ಅಂತ ನಂಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಸೀರಿಯಲ್ ಆದ್ರೂ ಓಕೆ, ಸಿನಿಮಾ ಆದ್ರೂ ಓಕೆ. ಅಂಡ್ ಸೀರಿಯಲ್ ಕೂಡ ಅಷ್ಟೇನೆ. ಇವಾಗ ಏನಂತಂದ್ರೆ ತಿಂಗಳಲ್ಲಿ ಮೂವತ್ ದಿನನೂ ಅವ್ರೇನ್ ಶೂಟಿಂಗ್ ಮಾಡಲ್ಲ. ಮಾಡಿದ್ರೆ ಹಾರ್ಡ್ಲಿ ಫಿಫ್ಟೀನ್ ಡೇಸ್ ಮಾಡ್ತಾರೆ ಅಷ್ಟೇ. ಇನ್ ಮಿಕ್ಕಿದ ಫಿಫ್ಟೀನ್ ಡೇಸ್ ಏನ್ ಮಾಡೋಣ ಮಾಡೋಣ ಏನ್ ಸಿನಿಮಾ ಬಂದ್ರು ಮಾಡೋಣ. ಸೊ ಇದೇ ಮಾಡ್ಬೇಕು ಅದೇ ಮಾಡ್ಬೇಕಂತಿಲ್ಲ. See, ಇವಾಗ ಒಬ್ಬ ಆರ್ಟಿಸ್ಟ್ಗೆ ಏನ್ ಸಿಕ್ಕಿದ್ರು ಮಾಡ್ಬೇಕು. ಅದ್ ಬಿಟ್ಟು ಇದೇ ಮಾಡ್ತೀನಿ ಅದೇ ಮಾಡ್ತೀನಿ ಅಂತ ಕುತ್ಕೋಬಾರ್ದು ಅಂತ ನನ್ನ ಅನಿಸಿಕೆ.
ಸೊ ಅಂದ್ರೆ you are open to any kind of projects. So ಸೀರಿಯಲಿಗೂ ಬಂದ್ರು ಬರಬಹುದು, ನಾವು ಕಾಯ್ತಾ ಇರ್ಬೇಕಷ್ಟೇ.
ಯಾವ್ದು ಅಂದ್ರೆ ನನಗೆ ಇಷ್ಟ ಆಗೋದ್, ನನಗೆ ಇದ ಕೇಳಿದ ತಕ್ಷಣ, ಈ ಕತೆ ಕೇಳಿದ ತಕ್ಷಣ ಎಸ್ ಅಂತ ಅನ್ನಿಸ್ಬೇಕು. ಅನ್ಸಿದ್ರೆ ಖಂಡಿತ ಮಾಡ್ತೀನಿ.
ಇನ್ನು ಇವಾಗ Middle Class Ramayana ಅಂದ್ರೆ ಇಬ್ರು ಹೀರೋಯಿನ್ಸ್ ಇದ್ದಾರೆ, ಒಬ್ರು ಹೊಸ ಹೀರೋ, ಅಫ್ಕೋರ್ಸ್ ಅವ್ರು ಟೆನ್ ಇಯರ್ಸ್ ಇಂದ ಇಂಡಸ್ಟ್ರಿಲಿ ಇದೀನಿ ಅಂತೆಲ್ಲ ಹೇಳಿದ್ರು. ಬಟ್ ನಮಗೆ ಅಂದ್ರೆ ಪ್ರೇಕ್ಷಕರಾಗಿ ಅವ್ರು ಹೊಸೊಬ್ರು. ಸೊ ಹೊಸಬ್ರನ್ನ ಈಗ ಜನ ಅಕ್ಸೆಪ್ಟ್ ಮಾಡಿರೋ ರೀತಿ, ಎಸ್ಪೆಷಲಿ ಸೂಫ್ರಮ್ಸ್ ನಿಮ್ಗೆ ಗೊತ್ತಿರುತ್ತೆ, ತುಂಬಾ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ. ಈ ಒಂದು ಲಿಮಿಟೆಡ್ ಪಬ್ಲಿಸಿಟಿ ಅಥವಾ ಈ ತುಂಬಾ ಏನೋ ಅವರು ಲ್ಯಾವಿಶ್ ಏನೋ ಪ್ರೀ ರಿಲೀಸ್ ಇವೆಂಟ್ ಮಾಡಿರ್ಲಿಲ್ಲ ಅಥವಾ ಸ್ಟಾರ್ಸ್ ಗಳನ್ನ ಕರ್ಸಿರ್ಲಿಲ್ಲ, ಕಂಟೆಂಟ್ ಇಂದ ಗೆದ್ದಿದ್ದಾರೆ. ಸೊ ನಿಮ್ ಸಿನಿಮಾನು ಹಾಗೆ ಅಕ್ಸೆಪ್ಟ್ ಮಾಡ್ತಾರೆ ಅನ್ನುವಂತಹ ನಂಬಿಕೆ ಇದೆಯಾ ಹೇಗೆ ಅಂತ?
ಎಸ್, ಈ ಸಿನಿಮಾ ಕಂಟೆಂಟ್ ಅಂದ್ರೆ ಕಂಟೆಂಟ್ ಮಾತಾಡುತ್ತೆ ಅಂತ ನಂಬಿದೀನಿ ನಾನು. ಇಲ್ಲೇನೋ ನಾನಿದ್ದೀನಿ ಅಂತನೋ ಹಂಗೆಲ್ಲ ಸಿನಿಮಾ ಓಡುತ್ತೆ ಅಂತೆಲ್ಲ ನಾನು ಅನ್ಕೊಂಡೇ ಇಲ್ಲ. ಕತೆ ಚೆನ್ನಾಗಿದೆ, ಖಂಡಿತ ಗೆಲ್ಲುತ್ತೆ. ಅದ್ ಬಿಟ್ಟು ಎಷ್ಟೇ ನೋನ್ ಫೇಸಸ್ ಇದ್ರೂನು ಕತೆ ಚೆನ್ನಾಗಿರ್ಬೇಕು, ಅದು ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹೇಳೋದು. ಅಂಡ್ ನಮ್ಮ ಸಿನಿಮಾದಲ್ಲಿ ಕತೆ ತುಂಬಾ ಚೆನ್ನಾಗಿದೆ, ನಿಮ್ಗೆಲ್ಲೂ ಬೋರ್ ಹೊಡಿಯಲ್ಲ, ಲ್ಯಾಗ್ ಅನ್ಸಲ್ಲ. ಯಾಕೆಂದ್ರೆ ಇದ್ರಲ್ಲಿ ಮಿಕ್ಸ್ಚರ್ ಇದೆ, ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಇದೆ ಇದ್ರಲ್ಲಿ. ಸೊ ಹಾಗಾಗಿ ಇಷ್ಟ ಆಗುತ್ತೆ ಜನಕ್ಕೆ ಅಂತ.
ಅದೇ ಈಗ ಡಿ ಗ್ಲಾಮ್ ಲುಕ್ ಅಂದ್ರೆ ಆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಸಮಯ ಆಗ್ತಾ ಇತ್ತು ನಿಮ್ಗೆ, ಹೇಗೆ ಅಂತ?
ಸಿಕ್ಕಾಪಟ್ಟೆ ಟೈಮ್ ಹಿಡಿಯೋದು. ಯಾಕೆ ಅಂತಂದ್ರೆ ಇವಾಗ ನಾರ್ಮಲ್ ಮೇಕಪ್ ಅಲ್ಲಿ ಟೋನ್ ನ ಮಾಡ್ಬಿಡ್ಬೋದು ಈಸಿಯಾಗಿ, ಬಟ್ ಬ್ಲಾಕ್ ಮಾಡೋದಿದೆಯಲ್ಲ ಫುಲ್ ಎಲ್ಲಾ ಕಡೆ ಒಂದೇ ತರ ಇರ್ಬೇಕು ಫೇಸ್ ಅಲ್ಲಿ, ಎಲ್ಲೂ ಪ್ಯಾಚ್ ಪ್ಯಾಚ್ ಅನ್ನಿಸ್ಬಾರ್ದು. ಅಂಡ್ ಕೈ ಒಂಚೂರ್ ಕಾಣಿಸಿದ್ರು ಆ ಅಲ್ಲೂ ಬ್ಲಾಕ್ ಮಾಡೋರು, ಒಂಚೂರು ಬೆನ್ ಕಾಣ್ಸಿದ್ರು ಸೊಂಟ ಕಾಣಿಸಿದ್ರು ಬ್ಲಾಕ್ ಮಾಡ್ತಾ ಇದ್ರು. ಸೊ ಕಷ್ಟ ಆಯ್ತದು ಬೆಳಿಗ್ಗೆಯಿಂದ ಸಂಜೆವರೆಗೂ ಅದನ್ನ ತೆಗಿಯೋದು ಇನ್ನೊಂದು ಟಾಸ್ಕ್ ನಂಗೆ.
ತೆಗೆಯೋದು ಮತ್ತೆ.
ಸೊ ತುಂಬಾ ಫಜೀತಿ ಅನ್ಭವಿಸಿದೀನಿ.
ಸೊ ಈಗ ಹಾರ್ಡ್ ವರ್ಕಿಗೆ ತಕ್ಕ ಒಂದು ಪ್ರತಿಫಲ ಸಿಗ್ಲಿ ಅಂತ ನಾನು ಆಶಿಸ್ತೀನಿ. ಜೊತೆಗೆ ಸಾಮಾನ್ಯವಾಗಿ ಬಿಗ್ ಬಾಸ್ ಈಗ ಸೀಸನ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಕೇಳುವಂತಹ ಪ್ರಶ್ನೆ ಎಲ್ರಿಗೂ, ಮತ್ತೆ ವಾಪಸ್ ನಿಮಗೆ ಬಿಗ್ ಬಾಸ್ಗೆ ಅವಕಾಶ ಸಿಕ್ಕಿದ್ದಾರೆ? Because ಎರಡೆರಡು ಸಲ ಸಾಕಷ್ಟು ಜನ ಕಂಟೆಸ್ಟೆಂಟ್ಸ್ ಬಂದಿದ್ದಾರೆ ಆಲ್ರೆಡಿ. ಸೊ ಮತ್ತೆ ವಾಪಸ್ ನಿಮ್ಮನ್ನ ನೋಡ್ಬೋದಾ ಅಥವಾ ಈ ಸೀಸನ್ ಅಥವಾ ನೆಕ್ಸ್ಟ್ ಸೀಸನ್ ಆಫರ್ ಬಂದ್ರೆ ಅಕಸ್ಮಾತ್ ರೆಡಿ ಇದಾರೆ ತಗೊಳಕ್ಕೆ Mokshitha ಅವ್ರು ಹೇಗೆ ಅಂತ?
ಬಂದ್ಮೇಲೆ ನೋಡೋಣ ಬಿಡಿ, ಈಗ ಮುಂಚೆ ಏನಕ್ಕೆ ಅದ್ ಮಾತು, ಬಂದ್ರೆ ನೋಡೋಣ, ಬಂದ್ರೆ ನೋಡೋಣ.
ಬಂದ್ರೆ
<laughs>
ಸೊ ಕೊನೆಯದಾಗಿ ನಿಮ್ಮ ಫ್ಯಾನ್ಸ್ಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಒಂದು ಸಿನಿಮಾ ಬಗ್ಗೆ? ಇನ್ನೊಂದು ಹತ್ತು ದಿನ ಅಷ್ಟೇ ಬಾಕಿ ಇದೆ. ಸೊ ಸ್ವಲ್ಪ ಅರ್ಜೆಂಟ್ ಆಯ್ತು ಅಥವಾ ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಬಾಕಿ ಇರೋದು ಅಂತ ಅನ್ನಿಸ್ಲಿಲ್ವಾ ನಿಮ್ಗೆ, ಹೇಗೆ ಅಂತ?
ಆಲ್ರೆಡಿ ತುಂಬಾ ಲೇಟ್ ಆಗಿದೆ. ಮೂರ್ ವರ್ಷದಿಂದ ಶೂಟಿಂಗ್ ಮುಗ್ಸಿದೀವಿ ನಾವು.
ಅಲ್ಲಲ್ಲ, ಅಂದ್ರೆ ರಿಲೀಸಿಗೆ ಚೂರೇ ದಿನ ಇರೋದಲ್ವಾ, ಜಾಸ್ತಿ ಪ್ರಮೋಷನ್ಸ್ ಆ ಥರ.
ಬೇಡ ಬಿಡಿ, ರಿಲೀಸ್ ಆಗ್ಲಿ. ಜನನು ಪಾಪ ವೆಯ್ಟ್ ಮಾಡ್ತಿದ್ದಾರೆ, ಯಾವಾಗ ರಿಲೀಸ್ ಯಾವಾಗ ರಿಲೀಸ್ ಅಂತ ಹೇಳಿ. ಸೊ ರಿಲೀಸ್ ಆಗ್ಲಿ. ಈ ಹಿಂದೆ ನಾನ್ ಮಾಡಿದಂತಹ ಧಾರಾವಾಹಿ ಆಗಿರ್ಬೋದು, ರಿಯಾಲಿಟಿ ಶೋ ಆಗಿರ್ಬೋದು, ಅದಕ್ಕೆಲ್ಲ ಎಷ್ಟು ಸಪೋರ್ಟ್ ಮಾಡಿದ್ದೀರೋ ಹಾಗೆ ಪ್ಲೀಸ್ ಈ ಸಿನಿಮಾಗೂ ಸಪೋರ್ಟ್ ಮಾಡಿ. ಅಂಡ್ ಪ್ಲೀಸ್ ಜೆನ್ಯೂನ್ ಒಪಿನಿಯನ್ ನ ಕೊಡಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪೋಸ್ಟ್ ಮಾಡಿ, ನಿಮ್ಮ ರಿವ್ಯೂಸ್ಗಳನ್ನ ಬರ್ದ ಅಂದ್ರೆ ರಿವ್ಯೂಸ್ಗಳನ್ನ ಪೋಸ್ಟ್ ಮಾಡಿ. ಇದರಿಂದ ಅದ್ ಅಟ್ಲೀಸ್ಟ್ ಬೇರೆಯವ್ರಿಗೆ ರೀಚ್ ಆಗುತ್ತೆ. ಇಷ್ಟ ಆದ್ರೆ ತುಂಬಾ ಖುಷಿ ಆಗುತ್ತೆ, ಇಷ್ಟ ಆಗ್ಲಿಲ್ಲ ಅಂದ್ರೂ ಖುಷಿ ಆಗುತ್ತೆ. ಇಷ್ಟ ಆಗ್ಲಿಲ್ದೇ ಇರೋದಕ್ಕೆ ರೀಸನ್ ತಿಳ್ಕೊಂಡು ಅದ್ರ ನೆಕ್ಸ್ಟ್ ನಾವೇನ್ ಚೇಂಜಸ್ ಮಾಡ್ಕೋಬೇಕು, ಏನೇನ್ ಕರೆಕ್ಷನ್ಸ್ ಮಾಡ್ಕೋಬೇಕು ಅಂತ ನಾವು ತಿಳ್ಕೊಂತೀವಿ. Thank you so much.
Thank you so much Mokshitha ಅವರೇ. ಆಲ್ the best ನಿಮ್ಮ ಸಿನಿಮಾಗೆ, ಒಳ್ಳೇದಾಗಲಿ. ಎಸ್, ಸೊ ಸ್ನೇಹಿತರೆ, ಇದಾಗಿತ್ತು Mokshitha Pai ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.